Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಪಟ್ಟಣದ ಕೃಷಿ ಮಾರುಕಟ್ಟೆ ಮಾರಾಟ ಮಳಿಗೆ ನಾಮಫಲಕದಲ್ಲಿ ಎಡವಟ್ಟು, ರೊಚ್ಚಿಗೆದ್ದ ಸ್ಥಳೀಯರು. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಕೇಂದ್ರ ಈ ಮೊದಲೇ ಹಿಂದುಳಿದ ತಾಲೂಕು ಎಂದು ಹಣೆಪಟ್ಟಿ ಕಟ್ಟಿಕೊಂಡಿದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಲಕ್ಷ್ಮೇಶ್ವರ ತಾಲೂಕು ಶಿರಹಟ್ಟಿಯಿಂದ ವಿಭಜನೆಗೊಂಡ ನಂತರ ಎರಡೂ ತಾಲೂಕುಗಳಿಗೆ ಅವಶ್ಯಕತೆ ಇರುವ ಎಲ್ಲ ಇಲಾಖೆಗಳು ಬೇರೆ ಬೇರೆಯಾಗಿ ಶಿರಹಟ್ಟಿ ತಾಲೂಕು ಕೇಂದ್ರದಲ್ಲಿ ಹೊಸ ಹೊಸ ಇಲಾಖೆಗಳ ಸ್ಥಾಪನೆಯಾಗುತ್ತಿದೆ.
ಶಿರಹಟ್ಟಿ ತಾಲೂಕಿನಲ್ಲಿ ಉಪ ಮಾರುಕಟ್ಟೆ ಅಂತೇಳಿ ಹಿಂದಿನಿಂದನೂ ನಮ್ಮಲ್ಲಿ ಇದೆ. ಶಿರಹಟ್ಟಿ ಉಪ ಮಾರುಕಟ್ಟೆ ಅಂತ ಹಾಕ್ಬೇಕು ಅಥವಾ ಲಕ್ಷ್ಮೇಶ್ವರ ಉಪ ಮಾರುಕಟ್ಟೆ ಅಂತ ಹಾಕ್ಬೇಕು? ಇದು ಅಧಿಕಾರಿಗಳು ಎಷ್ಟು ಡೇಂಜರ್ ಅದಾರಂದ್ರೆ, ಈ ಶಿರಹಟ್ಟಿ ಎಷ್ಟು ಯಾವಾಗಲೂ ಹಿಂದುಳಿದ ತಾಲೂಕು ಅಂತೇಳಿ ಹಣೆಪಟ್ಟಿಯನ್ನು ಕಟ್ಟೈತಿ ಅದು. ಆದ್ರೆ ಈ ರೀತಿ ನೀವು ನಡ್ಕೊಳ್ಳೋದು ಖರೆ ಆದ್ರೆ ಯಾವುದೇ ಅಧಿಕಾರಿಗಳಾಗಲಿ, ಯಾರೇ ಜನಪ್ರತಿನಿಧಿಗಳಾಗಲಿ, ನಾವು ಹೋರಾಟ ಮಾಡೋದು ಖಚಿತ. ನಮ್ಗೆ ಗೊತ್ತೈತಿ, ನಮ್ಮ ಶಿರಹಟ್ಟಿ ಹೋರಾಟ ಏನು ತಮ್ಮ ತಮ್ಮ ತಾಲೂಕಿಗೆ ಗೊತ್ತೈತಿ, ನಮ್ಮ ಜಿಲ್ಲಾಕ್ಕೂ ಗೊತ್ತಿದೆ. ಇದು ಮಾತ್ರ ವಜ್ಜೆ ಹೋಗುತ್ತದೆ. ಸಂಬಂಧಪಟ್ಟ ಅಧಿಕಾರಿ ಬಂದು ಶಿರಹಟ್ಟಿ ಉಪ ಮಾರುಕಟ್ಟೆ ಅಂತೇಳಿ ಹಾಕಿ ಬೋರ್ಡ್ ಬರೆದ್ರೆ ಇದು ಓಪನಿಂಗ್ ಆಗುತ್ತೆ. ಇಲ್ಲಾಂದ್ರೆ ಇದು ಓಪನಿಂಗ್ ಆಗಕ್ಕೆ ನಾವು ಸಾಧ್ಯ ಇಲ್ಲ, ಬಿಡೋದು ಇಲ್ಲ. ಇದು ಏನು ಹೆಚ್ಚು ಕಮ್ಮಿ ಆದರೂ ಜನಪ್ರತಿನಿಧಿಗಳ ಕಾರಣ ಹಾಗೂ ಅಧಿಕಾರಿಗಳ ಕಾರಣ ಅಂತ ನನ್ನ
ಅದರಂತೆ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಹೊಸದಾಗಿ ಮಾರಾಟ ಮಳಿಗೆಗಳನ್ನು ಸ್ಥಾಪಿಸಲಾಗಿದೆ. ಈ ಮಾರಾಟ ಮಳಿಗೆಯ ನಾಮಫಲಕದಲ್ಲಿ ಕೃಷಿ ಉತ್ಪನ್ನ ಉಪಮಾರುಕಟ್ಟೆ ಶಿರಹಟ್ಟಿ ಅಂತ ಬರೆಯಬೇಕಾಗಿತ್ತು. ಆದರೆ ಇದು ಕೃಷಿ ಮಾರುಕಟ್ಟೆ ಕಾರ್ಯದರ್ಶಿಯ ತಪ್ಪು, ಗುತ್ತಿಗೆದಾರರ ತಪ್ಪು ಎಂದು ತಿಳಿಯುತ್ತಿಲ್ಲ. ಈ ನಾಮಫಲಕದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಲಕ್ಷ್ಮೇಶ್ವರ ಎಂದು ಬರೆಯಲಾಗಿದ್ದು, ಇದು ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಇಂತಹ ವಿಚಾರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಮಧ್ಯೆ ಪ್ರವೇಶಿಸಿ ವಿವಾದ ಸೃಷ್ಟಿಸಿರುವ ಎಪಿಎಂಸಿ ಕಾರ್ಯದರ್ಶಿ ಹಾಗೂ ಗುತ್ತಿಗೆದಾರರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯ ಕುಂದುಕೊರತೆ ನಿವಾರಣಾ ಸಮಿತಿಯ ಅಧ್ಯಕ್ಷ ಅಕ್ಬರ್ ಸಾಹೇಬ್ ಯಾದಗಿರಿ ಹಾಗೂ ಗದಗ ಜಿಲ್ಲಾ ಅಹಿಂದ ಸಂಘದ ಅಧ್ಯಕ್ಷ ಸೋಮನಗೌಡ ಮರಿಗೌಡರ ಸಂಬಂಧಿಸಿದ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾಂಪ್ಲೆಕ್ಸ್ ಶಿರಹಟ್ಟಿಯಲ್ಲಿ ನೂತನವಾಗಿ ಹೊಸ ಕಟ್ಟಡ ಆಗಿದ್ದರಿಂದ ಇಲ್ಲಿ ಯಾವತ್ತು ಹಿಂದುಳಿದ ತಾಲೂಕು ಅಂತಂದು ಮುಂಚಿಲಿಂತ್ರ ಶಿರಹಟ್ಟಿಗೆ ಹೆಸರು ಐತಿ. ಈಗ ಲಕ್ಷ್ಮೇಶ್ವರ ತಾಲೂಕು ವಿಂಗಡಣೆ ಆಗೈತಿ. ನಮ್ಮ ತಾಲೂಕಿನಲ್ಲಿ ಯಾಕೆ ಕೃಷಿ ಮಾರುಕಟ್ಟೆ ಅಂತಂದು ಇಲ್ಲಿ ಹೆಸರು ಹಾಕ್ಬೇಕು ಲಕ್ಷ್ಮೇಶ್ವರ ತಾಲೂಕಿಂದು? ಇದು ರಾಜಕಾರಣ ಮಾಡೋದು ಬೇಡ. ಇದರಲ್ಲಿ ಯಾವತ್ತಿದ್ರು ಇದು ಶಿರಹಟ್ಟಿ ಕೃಷಿ ಮಾರುಕಟ್ಟೆ ಸಮಿತಿ ಕಾಂಪ್ಲೆಕ್ಸ್ ಅಂದ್ರೆ ಶಿರಹಟ್ಟಿ ಅಂತ ಹಾಕ್ಬೇಕು. ಇಲ್ಲಿಲ್ಲ ಅಂದ್ರೆ ನಾವು ಇದ್ರನ್ನ ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಇದನ್ನ ಸರಿಯಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಆಗಿರ್ಬೋದು, ಮಾನ್ಯ ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾಗಿರ್ಬೋದು, ಇದನ್ನ ಶೀಘ್ರದಲ್ಲಿ ಗಮನಕ್ಕೆ ತಗೊಂಡು ಇದು ಲಕ್ಷ್ಮೇಶ್ವರ ತೆಗೆದು ಶಿರಹಟ್ಟಿ ಅಂತ ಬೋರ್ಡ್ ಬರೀಲಿಲ್ಲ ಅಂದ್ರೆ ನಾವು ಶೀಘ್ರ ಧರಣಿ ಕುಂದ್ರಕ್ಕೆ ನಾವು ರೆಡಿ ಇದ್ದೇವೆ. ನಾವು ಎಪಿಎಂಸಿ ಮುಂದೆ ನಾವು ಹೋರಾಟ ಮಾಡಿ ನಾವು ಧರಣಿಯನ್ನು ಕುಂದ್ರಲಿಕ್ಕೆ ನಾವು ಹೋರಾಟಿದ್ದೇವೆ. ಆದ್ರೆ ನಮ್ಗೆ ಲಕ್ಷ್ಮೇಶ್ವರ ಅಂತಂದು ಬೇಕಾಗಿಲ್ಲ. ಯಾಕಂದ್ರೆ ನಿಮ್ ತಾಲೂಕು ವಿಂಗಡಣೆ ಆಗೈತಿ, ನಮ್ಮ ತಾಲೂಕು ಶಿರಹಟ್ಟಿ ತಾಲೂಕು ಅಂತ ಹೊಸ ಹೊಸ ಆಫೀಸ್ ಬರಾಕತ್ತೇವು. ಇದು ಆಫೀಸ್ ಬರಂತ ಲೆವೆಲ್ಯಾಗ ನಾವು ಇದು ಮಾಡಾಕತ್ತೀವಿ, ಹೋರಾಟ ಮಾಡಾಕತ್ತೀವಿ ಅಂತದ್. ಮತ್ತು ಬೇರೆ ತಾಲೂಕಿನ ಹೆಸರು ನಮ್ಮ ತಾಲೂಕಿನ ಹೆಸರು ಹಾಕಿದಕ್ಕೆ ನಮ್ದು ಇಷ್ಟೇ ವಾದ. ಆದ್ರೆ ಇದನ್ನ ಶೀಘ್ರದಲ್ಲಿ ಇದನ್ನ ಹೆಸರನ್ನು ತೆಗೆದು ಇದು ಶಿರಹಟ್ಟಿ ತಾಲೂಕು ಅಂತಂದು ಹಾಕಬೇಕು.